ಬೆಂಗಳೂರು ಬುಲ್ಸ್ ನ ಕ್ಯಾಪ್ಟನ್ ಆಗಿರುವಂತಹ ಯೋಗೇಶ್ ದಹಿಯಾ ಅವರು one of the best price and ಅವರೇ ನಮ್ಮ ಬೆಂಗಳೂರು ಬುಲ್ಸ್ ನ ಪರವಾಗಿ ಹೈಯೆಸ್ಟ್ ಪ್ರೈಸ್ ಹೋಗಿರೋದು ಅಂತಾನೆ ಹೇಳ್ಬೋದಾಗಿದೆ. ನಡೆದಂತ ಕಬಡ್ಡಿಯ ಲೀಗ್ ಅಲ್ಲಿ, ಕಬಡ್ಡಿ ಚಾಂಪಿಯನ್ ಲೀಗ್ ಆಕ್ಷನ್ ಅಲ್ಲಿ one of the best price ಇಲ್ಲಿ ಯೋಗೇಶ್ ದಹಿಯಾ ಅವರು ಹೋಗಿರುವಂತದ್ದು. One of the best better ಮತ್ತು ಪ್ರೈಸ್ ಗೆ ಹೋಗುವಂತ ಸಾಧ್ಯತೆ ಇತ್ತು. ಆದ್ರೆ ಈ ಸೀಸನ್ ಪರ್ಫಾರ್ಮೆನ್ಸ್ ವೈಸ್ ಇಲ್ಲಿ PKL ನ ಪರ್ಫಾರ್ಮೆನ್ಸ್ ವೈಸ್ ಇಲ್ಲಿ ಕಬಡ್ಡಿ ಆಕ್ಷನ್ ಲೀಗ್ ಆಗಿರುವಂತದ್ದು ಅಂತಾನೆ ಹೇಳ್ಬೋದಾಗಿದೆ. ಕಬಡ್ಡಿ ಚಾಂಪಿಯನ್ ಲೀಗ್ ಅಲ್ಲಿ ಆಕ್ಷನ್ ಆಗಿರುವಂತದ್ದು, ಯಾವ್ಯಾವ ಪ್ಲೇಯರ್ಸ್ ಗಳು ಎಷ್ಟು ಲೀಸ್ಟ್ ಗೆ ಹೋಗಿರೋದು, ಎಷ್ಟು ಪ್ರೈಸ್ ಗೆ ಹೋಗಿರೋದು, ಬೇಕಾದಷ್ಟು ಪ್ಲೇಯರ್ಸ್ ಗಳು ಬಂದಿರುವಂತದ್ದು ಈ ಬಾರಿ PKL ನ. ಅಂದ್ರೆ ಆ PKL ನಲ್ಲಿ ಎಷ್ಟು ಯಾವ್ಯಾವ ರೀತಿ ಪ್ಲೇಯರ್ಸ್ ಗಳ ಪರ್ಫಾರ್ಮೆನ್ಸ್ ಇತ್ತು, ಅದ್ರ ಪರವಾಗಿ ಇಲ್ಲಿ ಆಕ್ಷನ್ ನಲ್ಲಿ ಪರ್ಚೇಸ್ ಆಗಿರುವಂತದ್ದು ಅಂತಾನೆ ಹೇಳ್ಬೋದಾಗಿದೆ. ಯಾವ ಪ್ಲೇಯರ್ಸ್ ಗಳು ಹೈಯೆಸ್ಟ್ ಬಿಡ್ಗೆ ಹೋಗಿರುವಂತದ್ದು, ಹೈಯೆಸ್ಟ್ ಬಿಡ್ಗೆ ಒಂದು 5 ಜನ ಹೋಗಿರುವಂತದ್ದು. ಆದ್ರೂ ಅದ್ರಲ್ಲೂ ಕೂಡ ಸ್ವಲ್ಪ ವೇರಿಯೇಷನ್ ಆಗಿರುವಂತದ್ದು. One of the best raider ಸಿಕ್ಕಾಪಟ್ಟೆ ಕಡಿಮೆ ಬಂದಿರುವಂತದ್ದು. ಒಳ್ಳೆ ಹೆಸರುವಾಸಿ ರೈಡರ್ ಈ ಸೀಸನ್ ನಲ್ಲಿ. ಅದೇ ರೀತಿಯಾಗಿ one of the best Riders ಗಳು ಒಳ್ಳೇದಾಗಿರೋ, ಆದ್ರೂ ಕೂಡ ಚಾಂಪಿಯನ್ ಟೀಮ್ಸ್ ನ ಕ್ಯಾಪ್ಟನ್ನೇ ಈ ಬಾರಿ ಕಡಿಮೆ ಪ್ರೈಸ್ ಬಂದಿರುವಂತದ್ದು. ಅದು ಯಾರು ಅಂತ ಹೇಳ್ತಾನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಯ್ತು ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡುವಂತ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದ ಮೊದಲೇದಾಗಿ ಎಲ್ಲ ಪ್ಲೇಯರ್ಸ್ಗಳು ಎಷ್ಟೆಷ್ಟು ಯಾವ್ಯಾವ ಟೀಮ್ಗೆ ಹೋಗಿರೋದು ಮತ್ತೆ ಎಷ್ಟು ಪ್ರೈಸ್ ರೇಂಜ್ಗೆ ಹೋಗಿರುವಂತದ್ದು ನೋಡೋದಾದ್ರೆ, ಪಟ್ನಾದ ಮಿಲನ್ ದಯ್ಯ ಅವರು 4.70 ಲ್ಯಾಕ್ಸ್ಗೆ ಹೋಗಿರುವಂತದ್ದು, ಅದು ಕೂಡ ರೋಹ್ತಕ್ ರಾಯಲ್ಸ್ ಅವರಿಗೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ದೀಪಾಂಶು ಖಾತ್ರಿ ಅವರು ಹೋಗಿರೋದು 4.80 ಲ್ಯಾಕ್ಸ್ಗೆ, ಅದು ಕೂಡ ಪ್ಯಾಂಥರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಯೋಗೇಶ್ ದಯ್ಯ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ ನ ಕ್ಯಾಪ್ಟನ್ ಆಗಿರುವಂತ ಯೋಗೇಶ್ ದಯ್ಯ ಅವರು 9.20 ಲ್ಯಾಕ್ಸ್ ಗೆ ಹೋಗಿರುವಂತದ್ದು ಫೈಟರ್ಸ್ ಗಳಿಗೆ. ನೆಕ್ಸ್ಟ್ ಅಲ್ಲಿ ಪ್ರವೀಣ್ ಮಲಿಕ್ ಅವರು ಹೋಗಿರುವಂತದ್ದು, ಪರ್ವೇಶ್ ಮಲಿಕ್ ಅವರು ಹೋಗಿರುವಂತದ್ದು 5.40 ಲ್ಯಾಕ್ಸ್ಗೆ, ಅದು ಕೂಡ ಬುಲ್ಸ್ಗೆ, ಭವಾನಿ ಬುಲ್ಸ್ಗೆ, ಭಿವಾನಿ ಬುಲ್ಸ್ಗೆ ಅದು. ನೆಕ್ಸ್ಟ್ ಅಲ್ಲಿ ಮೋಹಿತ್ ದೇಸ್ವಾಲ್ ಅವರು ಹೋಗಿರುವಂತದ್ದು 4.40 ಲ್ಯಾಕ್ಸ್ಗೆ, ಅದು ಕೂಡ ಗುರುಗ್ರಾಮ್ ಗುರುಸ್ಗೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ನೀರಜ್ ನರ್ವಾಲ್ ಅವರು 9.60 ಲ್ಯಾಕ್ಸ್ಗೆ ಹೋಗಿರುವಂತದ್ದು ಗುರುಗ್ರಾಮ್ ಗುರುಸ್ಗೆ. ಅಂಕಿತ್ ದಯ್ಯ ಅವರು ಹೋಗಿರುವಂತದ್ದು 4 ಲ್ಯಾಕ್ಸ್ಗೆ ಹಿಸಾರ್ ಹೀರೋಸ್ಗೆ. ರೋಹಿತ್ ನಂದಲ್ ಅವರು ಹೋಗಿರುವಂತದ್ದು 4.60 ಲ್ಯಾಕ್ಸ್ಗೆ ಕರ್ನಾಲ್ ಕಿಂಗ್ಸ್ಗೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಆಶೀಶ್ ನರ್ವಾಲ್ ಹೋಗಿರುವಂತದ್ದು 4.80 ಲ್ಯಾಕ್ಸ್ಗೆ, ಅದು ಕೂಡ ಪ್ಯಾಂಥರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಸಾಹಿಲ್ ನರ್ವಾಲ್ ಅವರು ಹೋಗಿರುವಂತದ್ದು 1.60 ಲ್ಯಾಕ್ಸ್ಗೆ ಹಿಸಾರ್ ಹೀರೋಸ್ಗೆ. ನೆಕ್ಸ್ಟ್ ಅಲ್ಲಿ ಅಯನ್ ಲೋಚ ಅವರು ಹೋಗಿರುವಂತದ್ದು 18.40 ಲ್ಯಾಕ್ಸ್ಗೆ, ಹೈಯೆಸ್ಟ್ ಪ್ರೈಸ್ ಅಲ್ಲಿ ಇವರು ಸೆಕೆಂಡ್ ಅಲ್ಲಿ ಇರ್ತಾರೆ, ಅದು ಸೋನಿಪತ್ ಸ್ಟಾರ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಸಾಹಿಲ್ ದೇಸ್ವಾಲ್ ಅವರು 3.30 ಲ್ಯಾಕ್ಸ್ ಹೋಗಿರುವಂತದ್ದು ಪ್ಯಾಂಥರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಅಂಕಿತ್ ಜಗ್ಲನ್ ಅವರು ಹೋಗಿರುವಂತದ್ದು 9.80 ಲ್ಯಾಕ್ಸ್ಗೆ, ಅದು ಕೂಡ ಪ್ಯಾಂಥರ್ಸ್ ಗಳಿಗೆ. ನೆಕ್ಸ್ಟ್ ಅಲ್ಲಿ ನವದೀಪ್ ಅವರು ಹೋಗಿರುವಂತದ್ದು 6.20 ಲ್ಯಾಕ್ಸ್ಗೆ, ಅದು ಕೂಡ ಸೋನಿಪತ್ ಸ್ಟಾರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಅವಿದುಹಾನ್ ಅವರು ಹೋಗಿರುವಂತದ್ದು 3.60 ಲ್ಯಾಕ್ಸ್ಗೆ, ಅದು ಕೂಡ ಸೋನಿಪತ್ ಸ್ಟಾರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಅಂಕಿತ್ ಜಗ್ಲನ್ ಅವರು ಹೋಗಿರುವಂತದ್ದು 6.60 ಲ್ಯಾಕ್ಸ್ಗೆ, ಅದು ಕೂಡ ಫೈಟರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಆಶೀಶ್ ಮಲ್ಲಿಕ್ ಅವರು ಹೋಗಿರುವಂತದ್ದು 4.40 ಲ್ಯಾಕ್ಸ್ಗೆ, ಅದು ಕೂಡ ಕರ್ನಲ್ ಕಿಂಗ್ಸ್ಗೆ.
ನೆಕ್ಸ್ಟ್ ಅಲ್ಲಿ ಹಿಮಾಂಶು ಜಗ್ಲನ್ ಅವರು ಹೋಗಿರುವಂತದ್ದು 3.10 ಲ್ಯಾಕ್ಸ್ ಗುರ್ಗನ್ ಗುರೂಸ್ಗೆ. ಮೋಹಿತ್ ಕಲಾರ್ ಅವರು ಹೋಗಿರುವಂತದ್ದು 1 ಲ್ಯಾಕ್ಗೆ, ಅದು ಕೂಡ ರೋಹ್ತಕ್ ರಾಯಲ್ಸ್ಗೆ. ಹಿತಾಶ್ ಕಡಿಯನ್ ಅವರು ಹೋಗಿರುವಂತದ್ದು 7 ಲ್ಯಾಕ್ಸ್ಗೆ ಭಿವಾನಿ ಬುಲ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ನವೀನ್ ರಾವಲ್ ಅವರು ಹೋಗಿರುವಂತದ್ದು 1.30 ಲ್ಯಾಕ್ಸ್ಗೆ ಭಿವಾನಿ ಬುಲ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ರೋನಕ್ ಅವರು 1 ಲ್ಯಾಕ್ ರುಪೀಸ್ಗೆ ರೋಹ್ತಕ್ ರಾಯಲ್ಸ್ಗೆ ಹೋಗಿರುವಂತದ್ದು. ಸಚಿನ್ ಮಣಿಪಾಲ್ ಅವರು 2.40 ಲ್ಯಾಕ್ಸ್ಗೆ ಕರ್ನಲ್ ಕಿಂಗ್ಸ್ಗೆ ಹೋಗಿರುವಂತದ್ದು. ನೆಕ್ಸ್ಟ್ ಅಲ್ಲಿ ಸಂದೀಪ್ ದುಲ್ ಅವರು 3 ಲ್ಯಾಕ್ಸ್ಗೆ ಹೋಗಿರುವಂತದ್ದು ಗುರುಗ್ರಾಮ್ ಗುರುಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಸೌರಭ್ ನಂದಲ್ ಅವರು 4.80 ಲ್ಯಾಕ್ಸ್ಗೆ ಹಿಸಾರ್ ಹೀರೋಸ್ಗೆ ಹೋಗಿರುವಂತದ್ದು. ನಿತಿನ್ ಕುಮಾರ್ ಅವರು ಇಲ್ಲಿ 3 ಲ್ಯಾಕ್ಸ್ಗೆ ಹಿಸಾರ್ ಹೀರೋಸ್ಗೆ ಹೋಗಿರುವಂತದ್ದು. ನೆಕ್ಸ್ಟ್ ಅಲ್ಲಿ ಜೈದೀಪ್ ದಹಿಯಾ ಅವರು ಹೋಗಿರುವಂತದ್ದು ಹರಿಯಾಣ ಕ್ಯಾಪ್ಟನ್ 17.40 ಲ್ಯಾಕ್ಸ್ಗೆ, ಅದು ಕೂಡ ಫೈಟರ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. Devang Dalal one of the highest price ಹೋಗಿರುವಂತ ದೇವಾಂಗ್ ದಲಾಲ್ ಅವರು 19.20 ಲ್ಯಾಕ್ಸ್ಗೆ ಹೋಗಿರುವಂತದ್ದು ಭಿವಾನಿ ಬುಲ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ವಿಜಯ್ ಮಲ್ಲಿಕ್ ಅವರು 9.40 ಲ್ಯಾಕ್ಸ್ಗೆ ಹೋಗಿರುವಂತದ್ದು ರೋಹ್ತಕ್ ರಾಯಲ್ಸ್ಗೆ. ಸುರೇಂದರ್ ಗಿಲ್ ಅವರು ಹೋಗಿರುವಂತದ್ದು 7.40 ಲ್ಯಾಕ್ಸ್ ಕರ್ನಲ್ ಕಿಂಗ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಸಂಜಯ್ ದುಲ್, ಎಸ್ ನಮ್ಮ RCB ಆಟಗಾರ ಸಂಜಯ್ ದುಲ್ ಅವರು ಹೋಗಿರುವಂತದ್ದು 3.40 ಲ್ಯಾಕ್ಸ್ಗೆ ಗುರುಗ್ರಾಮ್ ಗುರುಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ನೀರಜ್ ಕುಮಾರ್ ಅವರು ಹೋಗಿರುವಂತದ್ದು 3 ಲ್ಯಾಕ್ಸ್ಗೆ ಇಲ್ಲಿ ಪ್ಯಾಂಥರ್ಸ್ ಗಳಿಗೆ ಅಂತಾನೆ ಹೇಳ್ಬೋದಾಗಿದೆ. ಆಶು ಮಲ್ಲಿಕ್, ಎಸ್ ಇಲ್ಲಿ ಒಂದು ಏನಪ್ಪ ಬೇಜಾರು ವಿಷಯ ಅಂತ ಹೇಳಿದ್ರೆ ಆಶು ಮಲ್ಲಿಕ್ ಈ ಬಾರಿ ಚಾಂಪಿಯನ್ ಟೀಮ್. ನನ್ನ ಪ್ರಕಾರ ದೇವಾಂಕ್ ಅಂಡ್ ಅಯ್ಯನ್ಕಿಂತ one of the best rider. ಸ್ವಲ್ಪ ಇಂಜುರಿ ಸಮಸ್ಯೆ ಇತ್ತು, ಅದಕ್ಕಾಗಿ ಅವ್ರು ರೈಡಿಂಗ್ ಅಲ್ಲಿ ಸ್ವಲ್ಪ ಹಿಂದೆ ಬಿದ್ದದಷ್ಟೇ ಬಿಟ್ರೆ one of the best performance Ashu Malik ಅವರು ಕೊಟ್ಟಿರುವುದಕ್ಕಾಗಿ ಅವ್ರು ಹೈಯೆಸ್ಟ್ ಪ್ರೈಸ್ ಹೋಗ್ಬೇಕಾಯ್ತು, ಏನ್ ಮಾಡ್ಲಿಕ್ಕೂ ಬರಲ್ಲ. ಅಶು ಮಲ್ಲಿಕ್ ಅವರು ಹೋಗಿರುವಂತದ್ದು 12.20 ಲ್ಯಾಕ್ಸ್ಗೆ ಹಿಸಾರ್ ಹೀರೋಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ದೀಪಕ್ ಸಿಂಗ್ ಅವರು ಹೋಗಿರುವಂತದ್ದು 5.60 ಲ್ಯಾಕ್ಸ್ಗೆ ಭಿವಾನಿ ಬುಲ್ಸ್ಗೆ. ನೆಕ್ಸ್ಟ್ ಅಲ್ಲಿ ಸಂದೀಪ್ ದೇಸ್ವಾಲ್ ಅವರು 6 ಲ್ಯಾಕ್ಸ್ಗೆ ಹೋಗಿರುವಂತ ರೋಹ್ತಕ್ ರಾಯಲ್ಸ್ಗೆ. ನೆಕ್ಸ್ಟ್ ಅಲ್ಲಿ ಅಕ್ಷಿತ್ ದುಲ್ ಅವರು ಹೋಗಿರುವಂತದ್ದು 4.40 ಲ್ಯಾಕ್ಸ್ಗೆ ಕರ್ನಲ್ ಕಿಂಗ್ಸ್ಗೆ. ನೆಕ್ಸ್ಟ್ ಅಲ್ಲಿ ಗ್ಯಾನ್ ರೋಕ್ ಮಗರ್ ಅವರು ಹೋಗಿರುವಂತದ್ದು 2 ಲ್ಯಾಕ್ಸ್ಗೆ, ಅದು ಕೂಡ ಫೈಟರ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಸುನಿಲ್ ಕುಮಾರ್ ಅವರು ಹೋಗಿರುವಂತದ್ದು ಕರ್ನಲ್ ಕಿಂಗ್ಸ್ 14.20 ಲ್ಯಾಕ್ಸ್ಗೆ. ಸಂದೀಪ್ ನರ್ವಾಲ್ ಅವರು ಹೋಗಿರುವಂತದ್ದು 3.40 ಲ್ಯಾಕ್ಸ್ಗೆ ರೋಹ್ತಕ್ ರಾಯಲ್ಸ್ ಅವ್ರಿಗೆ. ನೆಕ್ಸ್ಟ್ ಅಲ್ಲಿ ರಾಹುಲ್ ಸೇತ್ಪಲ್ ಅವರು ಹೋಗಿರುವಂತದ್ದು 6.80 ಲ್ಯಾಕ್ಸ್ಗೆ ಗುರುಗ್ರಾಮ್ ಗುರೂಸ್ಗೆ. ನೆಕ್ಸ್ಟ್ ಅಲ್ಲಿ ನರೇಂದರ್ ಕಂಡೋಲ್ ಅವರು ಹೋಗಿರುವಂತದ್ದು 7.20 ಲ್ಯಾಕ್ಸ್ಗೆ ಪ್ಯಾಂಥರ್ಸ್ ಗಳಿಗೆ. ನೆಕ್ಸ್ಟ್ ಅಲ್ಲಿ ಮೀತು ಶರ್ಮಾ ಅವರು ಹೋಗಿರುವಂತದ್ದು 7 ಲ್ಯಾಕ್ಸ್ಗೆ ಪ್ಯಾಂಥರ್ಸ್ ಗಳಿಗೆ. ನೆಕ್ಸ್ಟ್ ಅಲ್ಲಿ ಆರ್ಯನ್ ಕುಮಾರ್ ಅವರು ಹೋಗಿರುವಂತದ್ದು 5 ಲ್ಯಾಕ್ಸ್ಗೆ ರೋಹ್ತಕ್ ರಾಯಲ್ಸ್ ಅವರಿಗೆ. ಸಾಹಿಲ್ ಸತ್ಪಲ್ ಅವರು ಹೋಗಿರುವಂತದ್ದು 3.40 ಲ್ಯಾಕ್ಸ್ ಕರ್ನಲ್ ಕಿಂಗ್ಸ್ಗೆ. ನೆಕ್ಸ್ಟ್ ಅಲ್ಲಿ ಮೋಹಿತ್ ಕೌಶಿಕ್ ಅವರು ಹೋಗಿರುವಂತದ್ದು 3.70 ಲ್ಯಾಕ್ಸ್ಗೆ ಸೋನಿಪತ್ ಸ್ಟಾರ್ಸ್ಗೆ. ನೆಕ್ಸ್ಟ್ ಅಲ್ಲಿ ಸಾಗರ್ ರಾವಲ್ ಅವರು ಹೋಗಿರುವಂತದ್ದು 2.10 ಲ್ಯಾಕ್ಸ್ಗೆ ಇಲ್ಲಿ ಪ್ಯಾಂಥರ್ಸ್ ಗಳಿಗೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಅಂಕಿತ್ ರಾನ್ ಅವರು ಹೋಗಿರುವಂತ ರೋಹ್ತಕ್ ರಾಯಲ್ಸ್ಗೆ 6.40 ಲ್ಯಾಕ್ಸ್ಗೆ. ನಿತೇಶ್ ಕುಮಾರ್ ಅವರು ಹೋಗಿರುವಂತ one of the best defender ಈ ಸೀಸನ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ 7 ಲ್ಯಾಕ್ಸ್ಗೆ ಹೋಗಿರುವಂತದ್ದು ಹಿಸಾಲ್ ಹೀರೋಸ್ಗೆ. ನೆಕ್ಸ್ಟ್ ಅಲ್ಲಿ ಸುರ್ಜಿತ್ ಸಿಂಗ್ ಅವರು ಹೋಗಿರುವಂತದ್ದು 7.60 ಲ್ಯಾಕ್ಸ್ಗೆ ಹಿಸಾಲ್ ಹೀರೋಸ್ಗೆ. ನೆಕ್ಸ್ಟ್ ಅಲ್ಲಿ ರಾಕೇಶ್ ಅವರು ಹೋಗಿರುವಂತದ್ದು 7.20 ಲ್ಯಾಕ್ಸ್ಗೆ ರೋಹ್ತಕ್ ರಾಯಲ್ಸ್ ಅವರಿಗೆ. ಸಚಿನ್ ಮಣಿಪಾಲ್ ಅವರು ಹೋಗಿರುವಂತದ್ದು 2.40 ಲ್ಯಾಕ್ಸ್ಗೆ ಕರ್ನಲ್ ಕಿಂಗ್ಸ್ ಅವರಿಗೆ. ನೆಕ್ಸ್ಟ್ ಅಲ್ಲಿ ಆಶೀಶ್ ನರ್ವಾಲ್ ಅವರು ಹೋಗಿರುವಂತದ್ದು 4.80 ಲ್ಯಾಕ್ಸ್ಗೆ ಪ್ಯಾಂಥರ್ಸ್ ಗಳಿಗೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಸಾಹಿಲ್ ನರ್ವಾಲ್ ಅವರು 1.60 ಲ್ಯಾಕ್ಸ್ಗೆ ಹೋಗಿರುವಂತದ್ದು ಹಿಸಾಲ್ ಹೀರೋಸ್ ಗಳಿಗೆ. ಇದು ಇಷ್ಟು ಈ ಬಾರಿಯ ಕಬಡ್ಡಿ ಚಾಂಪಿಯನ್ ಲೀಗ್ ಹರಿಯಾಣದ ಏನಾಗ್ತಿರುವಂತ ಅದರ ಆಕ್ಷನ್ ಅಲ್ಲಿ ಬೈ ಆಗಿರುವಂತವ್ರು ಹೈಯೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದಾಗಿದೆ. ಟಾಪ್ 5 ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ಸ್ ಗಳು ಯಾರ್ಯಾರು ಅಂತ ಇವಾಗ ಹೇಳ್ತಾನೆ. ಎಸ್, ನಾ ಹೇಳಿದ್ದೇನೆ, ಆದ್ರೂ ಕೂಡ ಹೇಳ್ತೇನೆ ಮತ್ತೊಮ್ಮೆ. ದೇವಂಗ್ ದಲಾಲ್ ಅವರು 19.20 ಲ್ಯಾಕ್ಸ್ಗೆ, ಅದು ಕೂಡ ಭವಾನಿ ಬುಲ್ಸ್ ಹೋಗಿರುವಂತದ್ದು. ಅಯ್ಯನ್ ಅವರು ಹೋಗಿರುವಂತದ್ದು 18.40 ಲ್ಯಾಕ್ಸ್ಗೆ ಸೋನಿಪತ್ ಸ್ಟಾರ್ಸ್ಗೆ. ಜೈದೀಪ್ ದಹಿಯಾರ್ ಹೋಗಿರುವಂತದ್ದು 17.40 ಲ್ಯಾಕ್ಸ್ಗೆ ಫೈಟರ್ಸ್ ಗಳಿಗೆ. ಸುನಿಲ್ ಮಲ್ಲಿಕ್ ಅವರು ಹೋಗಿರುವಂತದ್ದು 14.20 ಲ್ಯಾಕ್ಸ್ಗೆ ಕರ್ನಲ್ ಕಿಂಗ್ಸ್ಗೆ. ಅಶು ಮಲ್ಲಿಕ್ ಅವರು ಹೋಗಿರುವಂತದ್ದು 12.20 ಲ್ಯಾಕ್ಸ್ಗೆ ಹಿಸಾಲ್ ಹೀರೋಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಒಂದು ಅಶು ಮಲ್ಲಿಕ್ ಅವರೊಂದು ಅಪ್ ಡೌನ್ ಪ್ರಮೋಟ್ ಆಗ್ಬೇಕಾಗಿತ್ತು, ಏನ್ ಮಾಡ್ಲಿಕ್ಕೆ ಬರಲ್ಲ, ಆಕ್ಷನ್ ಇವಾಗ ಮುಗ್ದು ಹೋಗಿರುವಂತದ್ದು. ಇವ್ರೊಂದ್ ಸ್ವಲ್ಪ ಕಮ್ಮಿ ಬಜೆಟ್ ಹೋಗಿರುವಂತದ್ದು. ಮತ್ತೆಲ್ಲ ಅಯ್ಯನ್ ಅವರಾಗಿರ್ಬೋದು, ಅದೇ ರೀತಿ ದೇವಂಕ್ ಅವರು, ಅವರೆಲ್ಲ ಎಕ್ಸ್ಪೆಕ್ಟೆಡ್ ಅವ್ರ ಹೈಯೆಸ್ಟ್ ಪ್ರೈಸ್ಗೆ ಹೋಗುವಂತ ಪ್ಲೇಯರ್ಸ್ ಗಳು ಆ ರೀತಿ ಒಳ್ಳೆ ಟಾಪ್ ಪರ್ಫಾರ್ಮರ್ ಆಗಿರುವಂತದ್ದು. ಇದಿಷ್ಟು ಡಿಫೆನ್ಸ್ ಅಲ್ಲಿ ಸ್ವಲ್ಪ ಮುಂದೆ ಬರ್ಬೇಕಾಗಿತ್ತು. ಜೈದೀಪ್ಗಿಂತ ಹೆಚ್ಚಿನದಾಗಿ ಆ ಪಟ್ನಾದ one of the best catcher ಇದ್ದದ್ದು. ಅದೇ ರೀತಿ ನಿತೇಶ್ ಕುಮಾರ್ ಅವರು ಬರ್ಬೋದಾಗಿತ್ತು. ಒಂದೆರಡು ಜನ ಪ್ಲೇಯರ್ಸ್ ಗಳು ಎಕ್ಸ್ಪೆನ್ಸಿವ್ ಆಗ್ಬೇಕಾಗಿತ್ತು, ಏನ್ ಮಾಡ್ಲಿಕ್ಕೂ ಬರಲ್ಲ. ಇದಿಷ್ಟು ಈ ಬಾರಿಯ ಕಬಡ್ಡಿ ಲೀಗ್ ನಲ್ಲಿ one of the best auction ಆಗಿರುವಂತದ್ದು. ಅದೇ ರೀತಿ ನಮ್ಮ RCB ಅಂತ ಬರುತ್ತೆ, ಬುಲ್ಸ್ ಕೂಡ one of the best player captain ಆಗಿರುವಂತಹ ಯೋಗೀಶ್ ಅವರು ಕೂಡ ಒನ್ ಆಫ್ the best price ಗೆ ಹೋಗಿರುವಂತದ್ದು ಅವ್ರಿಗೆ ತಕ್ಕಂತ ಮಟ್ಟಿಗೆ. ಇದಿಷ್ಟು ಕಬಡ್ಡಿ ಆಕ್ಷನ್ ನಲ್ಲಿ ಯಾವ ಪ್ಲೇಯರ್ಸ್ ಎಷ್ಟು ಪ್ರೈಸ್ಗೆ ಪಿಕ್ ಆಗಿರೋದು ಅಂತ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಅಂಡ್ ಕಬಡ್ಡಿ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.